ದೇಶದಲ್ಲಿ ನಾಳೆ ಮಾಕ್ ಡ್ರಿಲ್ಗೆ ಸಿದ್ಧತೆಗಳು ನಡೀತಾ ಇದೆ. ಅದರಂತೆ ನಮ್ಮ ರಾಜ್ಯ ಕರ್ನಾಟಕದಲ್ಲೂ ಕೂಡ ಮಾಕ್ ಡ್ರಿಲ್ಗೆ ಸಿದ್ಧತೆಗಳಾಗ್ತಾ ಇದೆ. ಈ ಕಾರಣದಿಂದ 3 ಪ್ಲೇಸಸ್ಗಳನ್ನ ಆಯ್ಕೆ ಮಾಡಲಾಗಿದೆ. ರಾಜ್ಯದ 3 ಕಡೆ ನಾಳೆ ಅಣಕು ಪ್ರದರ್ಶನವನ್ನ ಮಾಡಲಾಗುತ್ತೆ. ಯಾವ್ಯಾವ ಸ್ಥಳಗಳು ಅಂತಂದ್ರೆ ಬೆಂಗಳೂರಿನ 2 ಕಡೆ, ಹಾಗೇನೆ ರಾಯಚೂರಿನಲ್ಲಿ ಮಾಕ್ ಡ್ರಿಲ್ಗೆ ಸಿದ್ಧತೆಗಳು ನಡೀತಾ ಇದೆ. ಇನ್ನು ಬೆಂಗಳೂರಲ್ಲಿ 2 ಕಡೆ ಎಲ್ಲಿ, ರಾಯಚೂರಲ್ಲಿ ಪರ್ಟಿಕ್ಯುಲರ್ ಆಗಿ ಎಲ್ಲಿ ಮಾಕ್ ಡ್ರಿಲ್ ನಡೆಸಲಾಗುತ್ತೆ ಅಂತಂದ್ರೆ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ನಾಳೆ ಮಾಕ್ ಡ್ರಿಲ್ ಅನ್ನ ನಡೆಸಲಾಗುತ್ತೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನೊಂದ್ ಕಡೆ ರಾಯಚೂರಿನ ಶಕ್ತಿ ನಗರದಲ್ಲಿ ಅಣಕು ಪ್ರದರ್ಶನಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಲಾಗ್ತಾ ಇದೆ. ಮಾಕ್ ಡ್ರಿಲ್ ಬಗ್ಗೆ ರಾಜ್ಯದ ಸಿವಿಲ್ ಡಿಫೆನ್ಸ್ ಮುಖ್ಯಸ್ಥರು ಸಭೆಯನ್ನ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯದ ಜೊತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ರಾಜ್ಯದ ಎಲ್ಲ ಅಂದ್ರೆ ದೇಶದ ಎಲ್ಲಾ ರಾಜ್ಯಗಳ ಡಿಜಿಗಳು ಹಾಗೇನೆ ಸಿವಿಲ್ ಡಿಫೆನ್ಸ್ನ ಡಿಜಿಪಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಅಗ್ನಿಶಾಮಕ ದಳ ಡಿಜಿಪಿ ಠಾಕೂರ್ ನೇತೃತ್ವದಲ್ಲಿ ಸಭೆ ಆಗಿದೆ. ನಾಳೆಯ ಮಾಕ್ ಡ್ರಿಲ್ ಬಗ್ಗೆ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆಯನ್ನ ಮಾಡಲಾಗಿದೆ. ಇಲ್ಲಿ ಬೆಂಗಳೂರು ನಗರ, ಮಲ್ಲೇಶ್ವರ ಮತ್ತೆ ರಾಯಚೂರಿನ ಶಕ್ತಿನಗರ ಈ ಪ್ಲೇಸಸ್ ಅನ್ನ ನಾಳಿನ ಮಾಕ್ ಡ್ರಿಲ್ಗೆ ಆಯ್ಕೆ ಮಾಡಲಾಗಿದೆ.
ಆಧಾರದ ಮೇಲೆ ನಾವು ಅದು ಈಗ ನಾವು ನಮ್ಮ DG ಕಚೇರಿಯಿಂದ ಅಥವಾ ಸರ್ಕಾರದಿಂದ ಏನು ಸೂಚನೆಗಳಿಗಾಗಿ ಕಾಯ್ತಾ ಇದ್ದೇವೆ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಬಟ್ ಅಧಿಕೃತವಾಗಿ ನಮಗೇನು ಸೂಚನೆ ಬರ್ತದೆ ಅದರ ಆಧಾರದ ಮೇಲೆ ನಾವು ಮುಂದುವರಿತೇವೆ. ಅದು ಈಗ ನಾವು ನಮ್ಮ DG ಕಚೇರಿಯಿಂದ ಅಥವಾ ಸರ್ಕಾರದಿಂದ ಏನು ಸೂಚನೆಗಳಿಗಾಗಿ ಕಾಯ್ತಾ ಇದ್ದೇವೆ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಬಟ್ ಅಧಿಕೃತವಾಗಿ ನಮಗೇನು ಸೂಚನೆ ಬರ್ತದೆ ಅದರ ಆಧಾರದ ಮೇಲೆ ನಾವು ಮುಂದುವರಿತೇವೆ. ಅದು ಈಗ ನಾವು ನಮ್ಮ DG ಕಚೇರಿಯಿಂದ ಅಥವಾ
ನಾಳೆ ರಾಜ್ಯದ 3 ಕಡೆ ಮಾಕ್ ಡ್ರಿಲ್ ಹಿನ್ನೆಲೆಯಲ್ಲಿ ಅಗ್ನಿಶಾಮಕ ದಳದ ಡಿಜಿಪಿ ಪ್ರಶಾಂತ್ ಕುಮಾರ್ ಠಾಕೂರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈಗ ಕೇಂದ್ರ ಅಗ್ನಿಶಾಮಕ ದಳ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳ ಜೊತೆ ಸಭೆ ಆಯಿತು. ಬೆಂಗಳೂರಲ್ಲಿ ಹೆಚ್ಚು ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತೆ ಹೆಚ್ಚು ಬೇಸ್ಗಳಿವೆ. ಸಂಜೆ 4 ಗಂಟೆಗೆ ಮಾಕ್ ಡ್ರಿಲ್ ಮಾಡ್ತೀವಿ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಮೆಟ್ರೋಪಾಲಿಟನ್ ಶಹರ ನಾವು ಮೂರು ಕಡೆ ಮಾಕ್ ಡ್ರಿಲ್ ಮಾಡ್ತೀವಿ. ಅದರಲ್ಲಿ ಬೆಂಗಳೂರು ನಗರ, ಇದು ಮೆಟ್ರೋಪಾಲಿಟನ್ ಶಹರ, ಮೆಟ್ರೋಪಾಲಿಟನ್ ನಗರ ಭಾಳ ಮುಖ್ಯವಾದ ಇದೆ. ಇಲ್ಲಿ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ ಕೂಡ ಸುಮಾರು ಇದ್ದಾವೆ. It's very sensitive. ಎರಡನೇ ಆಗಿ ನಾವು ಕೈಗಾ ಅಂದರೆ ಕಾರವಾರ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಇದೆ, ಅಲ್ಲಿ ಮಾಕ್ ಡ್ರಿಲ್ ಮಾಡ್ತೀವಿ. ಮೂರನೇ ಆಗಿ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್ ರೆಫರೆನ್ಸಲ್ಲಿ ಇಟ್ಕೊಂಡು ಅಲ್ಲಿ ಕೂಡ ಮಾಕ್ ಡ್ರಿಲ್ ಮಾಡ್ತೀವಿ. ನಾವು ಮೂರು ಕಡೆ ಮಾಕ್ ಡ್ರಿಲ್ ಮಾಡ್ತೀವಿ.
ನಾಳಿನ ಮಾಕ್ ಡ್ರಿಲ್ಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ರಾಜ್ಯದ 3 ಕಡೆಗಳಲ್ಲಿ ಮಾಕ್ ಡ್ರಿಲ್ ಮಾಡಲಾಗುತ್ತೆ ಅಂತ ಹೇಳಿ ಅಧಿಕೃತವಾಗಿ ಮಾಹಿತಿ ಸಿಕ್ಕಿದೆ. ಪರ್ಟಿಕ್ಯುಲರ್ ಆಗಿ ಯಾವ ಪ್ಲೇಸ್ ಅಲ್ಲಿ, ಯಾವ ಏರಿಯಾದಲ್ಲಿ, ಅದ್ರ ಜೊತೆಯಲ್ಲಿ ಎಷ್ಟು ಗಂಟೆಗೆ ಮಾಕ್ ಡ್ರಿಲ್ ಆಗುತ್ತೆ, ಯಾರೆಲ್ಲ ಮಾಕ್ ಡ್ರಿಲ್ ಅಲ್ಲಿ ಪಾಲ್ಗೊಳ್ತಾರೆ, ಸಾರ್ವಜನಿಕರಿಗೂ ಅವಕಾಶ ಇದೆಯಾ ಇಲ್ವಾ, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಮಂಜು?
ಶರ್ಮಿತಾ, ಪೆಹಲ್ಗಾಂವ್ನಲ್ಲಿ ನಡೆದಂತಹ ಗುಂಡಿನ ದಾಳಿಯ ಹಿನ್ನೆಲೆಯಲ್ಲಿ ಈ ದೇಶಾದ್ಯಂತಲೂ ಕೂಡ ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಅಂತೇಳಿ ಕೇಂದ್ರ ಗೃಹ ಸಚಿವಾಲಯದಿಂದ ಈಗಾಗಲೇ ಒಂದು ಆದೇಶವನ್ನು ಕೊಟ್ಟಿರುವಂತದ್ದು. ಆ ಒಂದು ಆದೇಶದಲ್ಲಿ ಮಾಕ್ ಡ್ರಿಲ್ ನಡೆಸುವಂತೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಅಗ್ನಿಶಾಮಕ ದಳದ ಡಿಜಿ ಆಗಿರುವಂತಹ ಪ್ರಶಾಂತ್ ಕುಮಾರ್ ಠಾಕೂರ್ ಅವರ ನೇತೃತ್ವದಲ್ಲಿ ಸುಮಾರು 1.5 ಗಂಟೆಗಳ ಕಾಲ ಒಂದು ಸಭೆ ಆಗುತ್ತೆ. ಸಭೆಯಲ್ಲಿ ಸಿವಿಲ್ ಡಿಫೆನ್ಸ್ ನ ಸಿಬ್ಬಂದಿಯವರು, ಅಗ್ನಿಶಾಮಕ ದಳದ ಅಧಿಕಾರಿಗಳು, ಜೊತೆಗೆ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ನ ಸಿಬ್ಬಂದಿಯವರು ಕೂಡ ಭಾಗವನ್ನು ವಹಿಸ್ತಾರೆ. ಭಾಗವಹಿಸಿದಂತಹ ವೇಳೆಯಲ್ಲಿ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಲಾಗುತ್ತೆ. ಅದರಲ್ಲೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರದ ಆದೇಶದಂತೆ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 3 ಕಡೆಗಳಲ್ಲಿ ಮಾಕ್ ಡ್ರಿಲ್ ಮಾಡೋದಕ್ಕೆ ಈಗಾಗಲೇ ಆದೇಶವನ್ನು ಕೊಟ್ಟಿದೆ. ಬೆಂಗಳೂರಿನ ಮಲ್ಲೇಶ್ವರಂ ಭಾಗದಲ್ಲಿ ಒಂದಾದ್ರೆ, ಮತ್ತೊಂದು ಕಡೆ ಬೆಂಗಳೂರಿನ ಗ್ರಾಮಾಂತರ ಭಾಗದಲ್ಲಿ ಮತ್ತು ರಾಯಚೂರಿನಲ್ಲಿ ಈಗಾಗಲೇ ಮಾಕ್ ಡ್ರಿಲ್ ಮಾಡುವಂತೆ ಈಗಾಗಲೇ ಆದೇಶವನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಗಳನ್ನ ನಾವು ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರವಾಗಿ ಒಂದು ಸಭೆಯನ್ನು ಕೂಡ ಮಾಡ್ತಾರೆ. ಸಭೆಯಲ್ಲಿ ಪ್ರಮುಖವಾಗಿ ಸಾರ್ವಜನಿಕರಿಗೆ ಈ ಒಂದು ಮಾಕ್ ಡ್ರಿಲ್ ನಡೆಸ್ತಿರುವಂತಹ ವಿಚಾರ ಮತ್ತು ಸೈರನ್ಗಳ ಬಗ್ಗೆ ಯಾವ ರೀತಿಯಾಗಿ ಅರಿವನ್ನ ಮೂಡಿಸಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡಿದರೆ, ಒಟ್ಟಾರೆಗೆ ಬೆಂಗಳೂರು ನಗರದಲ್ಲಿ ಒಟ್ಟು 35 ಕಡೆಗಳಲ್ಲಿ ಈಗಾಗಲೇ ಸೈರನ್ಗಳನ್ನ ಅಳವಡಿಸುವಂತ ಒಂದು ಕೆಲಸವನ್ನ ಮಾಡಿದರೆ, ಬೆಂಗಳೂರು ನಗರದ ಒಂದಷ್ಟು ಪೊಲೀಸ್ ಸ್ಟೇಷನ್ಗಳ ಮೇಲ್ಭಾಗದಲ್ಲಿ ಸೈರನ್ ಅಳವಡಿಸಿದರೆ ಮತ್ತು ಅಗ್ನಿಶಾಮಕ ಒಂದು ಕಚೇರಿ ಏನಿತ್ತು ಆ ಒಂದು ಕಚೇರಿಯ ಮೇಲ್ಭಾಗದಲ್ಲೂ ಕೂಡ ಈಗಾಗಲೇ ಸೈರನ್ಗಳನ್ನ ಅಳವಡಿಕೆಯನ್ನ ಮಾಡಿದರೆ, 35 ಸೈರನ್ಗಳಲ್ಲಿ 32 ಸೈರನ್ಗಳು ಸದ್ಯಕ್ಕೆ ಕಾರ್ಯವನ್ನ ನಿರ್ವಹಿಸುತ್ತಿದೆ. 3 ಟೆಕ್ನಿಕಲ್ ರೀಸನ್ ಇಂದ ಒಂದಷ್ಟು ಫೇಲ್ಯೂರ್ ಆಗ್ತಿದೆ, ಅದನ್ನು ಕೂಡ ಸರಿಪಡಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತೇಳಿ ಅಗ್ನಿಶಾಮಕ ವಿಭಾಗದ ಡಿಜಿ ಆಗಿರುವಂತಹ ಅಲೋಕ್ ಪ್ರಶಾಂತ್ ಕುಮಾರ್ ಠಾಕೂರ್ ಅವರು ಹೇಳಿರುವಂತದ್ದು. ಇನ್ನು ಈ ಒಂದು ಸೈರನ್ಗಳನ್ನ ಸಾರ್ವಜನಿಕರೇ ತಲುಪಿಸುವಂತ ನಿಟ್ಟಿನಲ್ಲಿ, ಯಾಕಂದ್ರೆ ಅವ್ರು ಹೇಳ್ತಿರುವಂತದ್ದು ಏನು ಅಂತಂದ್ರೆ 3 ರೀತಿಯಾದಂತಹ ಸೌಂಡ್ಗಳನ್ನ ಮಾಡುವಂತ ಒಂದು ಕೆಲಸವನ್ನ ಈ ಮಾಕ್ ಡ್ರಿಲ್ ನ ಟೈಮ್ ನಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಯಾವ್ಯಾವ ರೀತಿಯಂತ ಸೌಂಡ್ಗಳಿರುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕು ಅಂದ್ರೆ ನಾಳೆ ಸಂಜೆವರೆಗೂ ಕೂಡ ಕಾಯಲೇಬೇಕಾಗಿರುತ್ತೆ. ಜೊತೆಗೆ ಸಾರ್ವಜನಿಕರು ಇದಕ್ಕೆ ಯಾವ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನುವಂಥದ್ರ ಮೇಲೆ ಕೂಡ ಅಷ್ಟೇ ನೋಡ್ಬೇಕಾಗಿದೆ. ಅದಾದಂತ ಬಳಿಕ ನಾವೇನಾದ್ರೂ ಪಬ್ಲಿಕ್ ಯಾವ ಒಂದು ಸೈರನ್ ಸೌಂಡ್ ಏನಾದ್ರೂ ಕೇಳ್ತಿಲ್ಲ, ಅದನ್ನ ರಿಯಾಕ್ಟ್ ಮಾಡ್ತಿಲ್ಲ ಅಂತಂದ್ರೆ ಬೇರೆ ರೀತಿಯಾದಂತಹ ಮಾಕ್ ಡ್ರಿಲ್ ಗಳನ್ನ ಮಾಡಬಹುದಾ ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಗಳನ್ನ ಮಾಡಿದೀವಿ ಅಂತ ಹೇಳಿದ್ರೆ, ನಾಳೆ ಸಂಜೆ 4 ಗಂಟೆಗೆ ಬೆಂಗಳೂರಿನಲ್ಲಿ ಮಾಕ್ ಡ್ರಿಲ್ ಶುರುವಾಗುತ್ತೆ. ಇನ್ನು ಮಾಕ್ ಡ್ರಿಲ್ ನಲ್ಲಿ ಯಾರೆಲ್ಲ ಇರ್ತಾರೆ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಕೂಡ ಅಷ್ಟೇ ಬೆಳಗ್ಗೆಯಿಂದ ಇತ್ತು. ಈಗ ಪ್ರಶಾಂತ್ ಕುಮಾರ್ ಠಾಕೂರ್ ಅವರು ಹೇಳುವಂತಹ ಪ್ರಕಾರವಾಗಿ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಅಧಿಕಾರಿಗಳಿರ್ತಾರೆ. ಇದರ ಜೊತೆಗೆ ಸಿವಿಲ್ ಡಿಫೆನ್ಸ್ ನ ಸಿಬ್ಬಂದಿಯವರು ಕೂಡ ಇರ್ತಾರೆ, NDRF SDRF ಸಿಬ್ಬಂದಿಯವರು ಇರ್ತಾರೆ, ಜೊತೆಗೆ ಸರ್ಕಾರಿ ಅಧಿಕಾರಿಗಳು ಕೂಡ ಒಂದಷ್ಟು ಜನ ಇರ್ತಾರೆ. ಒಂದ್ ಕಡೆ ಅಂದ್ರೆ ವೈದ್ಯರಾಗಿರ್ಬೋದು ಅಥವಾ ಇನ್ನಿತರ ಒಂದಷ್ಟು ಸರ್ಕಾರಿ ಸಿಬ್ಬಂದಿಯವರನ್ನು ಕೂಡ ನಾವು ಸದ್ಯಕ್ಕೆ ಮಾಕ್ ಡ್ರಿಲ್ ನಲ್ಲಿ ಬಳಕೆಯನ್ನ ಮಾಡ್ಕೊಂತ ಇದ್ದೀವಿ. ಇದ್ರ ಜೊತೆಗೆ NCC candidate students ಅಂತ ಏನಿದ್ದಾರೆ ಅವರನ್ನು ಕೂಡ ಅಷ್ಟೇ ಮಾಕ್ ಡ್ರಿಲ್ ನಲ್ಲಿ ಭಾಗವಹಿಸ್ತಾ ಇದ್ದೀವಿ. ಪ್ರಾಥಮಿಕವಾಗಿ ಇದು ಒಂದು ವಾರದ ಕಾಲ ಮಾಕ್ ಡ್ರಿಲ್ ಶುರುವಾಗುತ್ತೆ. ಆ ಒಂದು ವಾರದಲ್ಲಿ ಮೊದಲ ಒಂದೆರಡು ದಿನದಲ್ಲಿ ಈ ಎಲ್ಲಾ ಸಿಬ್ಬಂದಿಗಳ ಜೊತೆ ಮಾಕ್ ಡ್ರಿಲ್ ಅನ್ನ ಮಾಡ್ತೀವಿ. ಆ ಮಾಕ್ ಡ್ರಿಲ್ ಏನಾದ್ರೂ ಸಾರ್ವಜನಿಕರಿಗೆ ತಲುಪ್ತಾ ಇದೆ ಅಥವಾ ಬೇರೆ ಇನ್ನೇನಾದ್ರೂ ಚೇಂಜಸ್ ಮಾಡ್ಕೊಳ್ಬೇಕು ಅಂತಂದ್ರೆ ನೆಕ್ಸ್ಟ್ ಪಬ್ಲಿಕ್ ನ ಯಾರನ್ನ ಆ ಒಂದು ಮಾಕ್ ಡ್ರಿಲ್ ನಲ್ಲಿ ಭಾಗವಹಿಸುವಂತೆ ಸೂಚನೆಯನ್ನು ಕೊಡಬೇಕು, ಅವ್ರಿಗೆ ಯಾವ ರೀತಿಯಾದಂತ ಒಂದು ಅರಿವನ್ನ ನಾವು ಮೂಡಿಸಬೇಕು. ಜೊತೆಗೆ ಏನಾದ್ರೂ ಎಮರ್ಜೆನ್ಸಿ ಅಂತ ಬಂದಂತ ವೇಳೆಯಲ್ಲಿ ಏನ್ ಈಗಾಗಲೇ ಬೆಂಗಳೂರು ನಗರದಲ್ಲಿ 35 ಕಡೆಗಳಲ್ಲಿ ಸೈರನ್ಗಳನ್ನು ಅಳವಡಿಕೆಯನ್ನ ಮಾಡಿದ್ರೆ ಆ ಒಂದು ಸೈರನ್ಗಳ ಶಬ್ದದಲ್ಲೂ ಕೂಡ ವೇರಿಯೇಷನ್ ಮಾಡ್ತಾರೆ. ಅಂದ್ರೆ ಒಟ್ಟು 3 ರೀತಿಯಾದಂತಹ ಒಂದು ಸೌಂಡ್ಗಳನ್ನ ಬರುವಂತ ನಿಟ್ಟಿನಲ್ಲಿ ಈಗಾಗಲೇ ಸೈರನ್ಗಳನ್ನ ಫಿಕ್ಸ್ ಮಾಡಲಾಗಿದೆ. ಆ 3 ಸೌಂಡ್ಗಳಲ್ಲಿ ಬಂದಂತ ಟೈಮ್ನಲ್ಲಿ ಯಾವ ಸೌಂಡ್ ಬಂದಾಗ ನಾವು ಹೇಗೆ ಅಲರ್ಟ್ ಆಗಿರಬೇಕು ಅನ್ನುವಂಥದ್ದನ್ನ ಬೆಂಗಳೂರಿನ ಜನತೆಗೆ ತಿಳಿಸುವಂತಹದ್ದು ನಮ್ಮ ಮೊದಲ ಕರ್ತವ್ಯ ಅನ್ನುವಂಥ ಒಂದು ಮಾತನ್ನು ಕೂಡ ಅಷ್ಟೇ ಈಗಾಗಲೇ ಅಗ್ನಿಶಾಮಕ ವಿಭಾಗದ DG ಹೇಳ್ತಾ ಇರುವಂತದ್ದು. ನಾಳೆ ಮಾಕ್ ಡ್ರಿಲ್ ಆದಂತ ಬಳಿಕ ಆ ಒಂದು ಸೌಂಡ್ಗಳನ್ನು ಕೂಡ ಹಾಕ್ಲಾಗುತ್ತೆ, ಅಂದ್ರೆ ಸೈರನ್ಗಳನ್ನು ಕೂಗುವಂತ ಒಂದು ಶಬ್ದವನ್ನು ಬರುತ್ತೆ. ಇದರ ಜೊತೆಗೆ ಸಾರ್ವಜನಿಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆ ಒಂದು ಸೈರನ್ ಬಂದಿದ್ದಾದಂತ ಬಳಿಕ ಆ ಸೈರನ್ ಸೌಂಡ್ ನಿಮ್ಗೆ ಕೇಳ್ತಾ, ಯಾವ್ಯಾವ ರೀತಿಯಾದ ಸೈರನ್ಗಳ ಶಬ್ದವು ನಿಮ್ಗೆ ಕೇಳಿಸಿದೆ, ಯಾವ ಶಬ್ದ ಬಂದಂತ ಟೈಮ್ನಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ನೀವು ಮಾಡಬೇಕು, ಯಾವುದು ತುಂಬಾ ಅಂದ್ರೆ ತುಂಬಾ ಕಾಂಪ್ಲಿಕೇಟೆಡ್ ಅಂದ್ರೆ ತುಂಬಾ ಎಮರ್ಜೆನ್ಸಿ ಇದ್ದಂತ ವೇಳೆಯಲ್ಲಿ ಯಾವ ರೀತಿಯಂತ ಸೈರನ್ಗಳು ಬೆಂಗಳೂರು ನಗರದಲ್ಲಿ ಕೂಗ್ತವೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ನಾಳೆ ಸಂಜೆ ವೇಳೆಗೆ ಗೊತ್ತಾಗುತ್ತೆ. ನಾಳೆ ಸಂಜೆ ಮೊದಲ ಮಾಕ್ ಡ್ರಿಲ್ ಆದಂತ ಬಳಿಕ ಮತ್ತೊಂದು ಸುತ್ತೆ ಸಾರ್ವಜನಿಕರ ಜೊತೆ ಅಂದ್ರೆ ಮಾತುಕತೆಯನ್ನ ಮಾಡ್ತೀವಿ. ಒಂದ್ ವೇಳೆ ಏನಾದ್ರು ಸಾರ್ವಜನಿಕರಿಗೆ ಇದು ಯಾವುದು ಕೂಡ ಅರ್ಥ ಆಗ್ತಿಲ್ಲ, ಆ ಸೈರನ್ಗಳ ಶಬ್ದವನ್ನ ಗ್ರಹಿಸೋದಕ್ಕಾಗ್ತಿಲ್ಲ, ನಾವ್ ಏನ್ ಮಾಡ್ಬೇಕು ಅಂತಂತ ಹೇಳಂತ ವೇಳೆಯಲ್ಲಿ ಸಾರ್ವಜನಿಕವಾಗಿ ಅವ್ರಿಗೆ ಯಾವ ರೀತಿ ಮೆಸೇಜ್ಗಳನ್ನ ತಲುಪಿಸಬೇಕು ಅದರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತೀವಿ. ಆದ್ರೆ ಸದ್ಯಕ್ಕೆ ಈಗ ಪ್ರಾಥಮಿಕವಾಗಿ ಏನು ಕೇಂದ್ರ ಗೃಹ ಸಚಿವಾಲಯ ಜೊತೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ ಆಯ್ತು. ಆ ಮೀಟಿಂಗ್ ನಲ್ಲಿ ಸೈರನ್ಗಳ ಅಳವಡಿಕೆಯ ಬಗ್ಗೆ ಮತ್ತು ನಾಳೆ ಮಾಕ್ ಡ್ರಿಲ್ ನಡೆಸುವಂತದ್ರ ಬಗ್ಗೆ ಚರ್ಚೆ ಆಗಿದೆ. ನಾಳೆ ಮಾಕ್ ಡ್ರಿಲ್ ನಲ್ಲಿ ಏನಾದರೂ ಕೇಂದ್ರ ಸಚಿವಾಲಯದಿಂದ ಏನೆಲ್ಲ ನಾವು ಮೆಸೇಜ್ ಬಂದಿದೆ ಅದರಂತೆ ಸಿವಿಲ್ ಡಿಫೆನ್ಸ್ ಅವರು, ಅಗ್ನಿಶಾಮಕದವರು, ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳು ಒಂದಷ್ಟು ಜನರನ್ನ ಮಾಕ್ ಡ್ರಿಲ್ ನಲ್ಲಿ ಬಳಕೆಯನ್ನ ಮಾಡ್ಕೊಳ್ತಾ ಇದೀವಿ. ಇದಾದಂತಹ ಬಳಿಕ ನೆಕ್ಸ್ಟ್ ಸ್ಟೆಪ್ ಸಾರ್ವಜನಿಕರನ್ನ ಅದರಲ್ಲಿ ಬಳಸ್ಕೊಳ್ಬೇಕಾ ಬೇಡವಾ ಅನ್ನುವಂಥದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಭೆ ಬಳಿಕ ಅಗ್ನಿಶಾಮಕ ವಿಭಾಗದ DG Ravindra Nath ಈಗಾಗಲೇ ಹೇಳಿರುವಂತಹದ್ದು. ಶರ್ಮಿತಾ,
ಮಂಜು, ಮತ್ತೊಂದು ಕ್ಲಾರಿಫಿಕೇಶನ್, ಈಗ ಶಾಲಾ ಕಾಲೇಜ್ಗಳಲ್ಲೂ ಈಗ ಮಾಕ್ ಡ್ರಿಲ್ ನಡೆಸಲಾಗುತ್ತೆ ಅಂತ ಮಾಹಿತಿ ಇತ್ತಲ್ಲ, ಅದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದೆಯಾ? ಅದ್ರ ಜೊತೆಯಲ್ಲಿ ಈ ನೈಟ್ ಟೈಮ್ ಅಲ್ಲಿ ಬ್ಲ್ಯಾಕ್ಔಟ್ ಮಾಡಲಾಗುತ್ತೆ ಅಂದ್ರೆ ಕರೆಂಟ್ ಕಟ್ ಮಾಡ್ತಾರಾ ಅಥವಾ ಸಾರ್ವಜನಿಕರೇ ಕರೆಂಟ್ ಆಫ್ ಮಾಡ್ಬೇಕಾ? ಅದ್ರ ಬಗ್ಗೆ ಏನಾದ್ರೂ ಕ್ಲಾರಿಫಿಕೇಶನ್ ಸಿಕ್ಕಿದೆಯಾ ಸದ್ಯಕ್ಕೆ?
ಶರ್ಮಿತಾ, ಪ್ರಶಾಂತ್ ಕುಮಾರ್ ಠಾಕೂರ್ ಅವರು ಹೇಳಿರುವಂತ ಪ್ರಕಾರ ಮೊದಲನೇ ಸ್ಟೆಪ್ ಅನ್ನ ತಗೊಳ್ತಾ ಇರುವಂತದ್ದು ನಾಳೆ ನಾವು ಮಾಕ್ ಡ್ರಿಲ್ ಮಾಡುವಂತದ್ದು. ಆ ಮಾಕ್ ಡ್ರಿಲ್ ನಲ್ಲಿ ಕೇವಲ ನಮ್ ಸ್ಟಾಫ್ ಇರ್ತಾರೆ, ಅಗ್ನಿಶಾಮಕ ದಳದವರು ಇರ್ತಾರೆ, ಒಂದಷ್ಟು ಜನ NCC students ಇರ್ತಾರೆ, NSS ನ ಸ್ಟೂಡೆಂಟ್ಸ್ ಇರ್ತಾರೆ, ಜೊತೆಗೆ ಒಂದಷ್ಟು ಜನ ಸರ್ಕಾರಿ ಅಧಿಕಾರಿಗಳಿರ್ತಾರೆ, ಜೊತೆಗೆ ವೈದ್ಯಾಧಿಕಾರಿಗಳಿರ್ತಾರೆ. ಇವರನ್ನ ಪ್ರಮುಖವಾಗಿ ಮೊದಲ ಒಂದು ಹಂತದಲ್ಲಿ ನಾವು ಮಾಕ್ ಡ್ರಿಲ್ಗೆ ಬಳಕೆ ಮಾಡ್ಕೊಂತ ಇದೀವಿ. ಇದಾದಂತಹ ಬಳಿಕ ಶಾಲೆಗಳಲ್ಲಿ ಮಾಡುವಂತದ್ದು, ಕಾಲೇಜುಗಳಲ್ಲಿ ಮಾಡುವಂತದ್ದು, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮಾಡುವಂತದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ತೀವಿ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರವಾಗಿ ಒಂದು ವಾರದ ಕಾಲ ಈ ಒಂದು ಮಾಕ್ ಡ್ರಿಲ್ ಮಾಡುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರಂತೆ ನಾವು ಮೊದಲ ದಿನದಲ್ಲಿ ಈ ಎಲ್ಲ ಒಂದಷ್ಟು ಜನರನ್ನ ಸೇರಿಸ್ಕೊಂಡು ಮಾಕ್ ಡ್ರಿಲ್ ಮಾಡ್ತಾ ಇದ್ವಿ. ಮಾಕ್ ಡ್ರಿಲ್ ಆದಂತಹ ಬಳಿಕ ಆ ಒಂದು ಸೈರನ್ಗಳ ಶಬ್ದವು ಕೂಡ ಅಷ್ಟೇ ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಕೇಳುತ್ತೆ, ಎಷ್ಟು ಮಟ್ಟಿಗೆ ಅಲರ್ಟ್ನೆಸ್ ಇರ್ತಾರೆ ಏನು ಅನ್ನುವಂಥದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರೆ, ಇನ್ನು ರಾತ್ರಿ ಟೈಮಲ್ಲಿ ಬ್ಲಾಕ್ ಕೋಟ್ಸ್ ಹಾಕೊಳ್ಳುವಂತ ವಿಚಾರ ಆಗಿರೋ ಇನ್ನೂ ಕೂಡ ಯಾವುದು ಕೂಡ ನಾವು ಇನ್ನೂ ನಿರ್ಧಾರವನ್ನ ಮಾಡಿಲ್ಲ. ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಡೈರೆಕ್ಷನ್ಸ್ ಬರುತ್ತೆ ಆ ಡೈರೆಕ್ಷನ್ಸ್ ನ ಪ್ರಕಾರವಾಗಿ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡ್ತೀವಿ. ಆದ್ರೆ ನಮಗೆ ಪ್ರಾಥಮಿಕವಾಗಿ ಬಂದಿರುವಂತಹ ಇನ್ಫಾರ್ಮೇಶನ್ ಇವತ್ತು ಸಭೆಯಲ್ಲಿ ಚರ್ಚೆ ಆಗಿರುವಂತದ್ದು ಏನು ಅಂತಂದ್ರೆ, ನಾಳೆ ಇಮಿಡಿಯೇಟ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಮಾಕ್ ಡ್ರಿಲ್ ಅನ್ನು ಶುರು ಮಾಡಿ ಅಂತ ಹೇಳಿದ್ರೆ, ಅದರಂತೆ ಬೆಂಗಳೂರು ನಗರದಲ್ಲೂ ಕೂಡ ಶುರು ಮಾಡ್ತಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಶುರು ಮಾಡ್ತಾರೆ ಮತ್ತು ರಾಯಚೂರಿನಲ್ಲೂ ಕೂಡ ಮಾಕ್ ಡ್ರಿಲ್ ಅನ್ನ ಶುರು ಮಾಡ್ತಾ ಇದ್ದು, ಯಾವ ರೀತಿಯಾಗಿ ಅಲರ್ಟ್ ಆಗಿರಬೇಕು, ಎಷ್ಟರ ಮಟ್ಟಿಗೆ ಅಲರ್ಟ್ ಆಗಿರಬೇಕು, ಯಾವ ಸಂದರ್ಭದಲ್ಲಿ ಈ ಪಬ್ಲಿಕ್ ಅನ್ನುವಂಥವ್ರು ಪ್ಯಾನಿಕ್ ಆಗದ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ರ ಬಗ್ಗೆ ನಾವು ಒಂದು ಮಾಕ್ ಡ್ರಿಲ್ ಅನ್ನ ಮಾಡುವಂತ ಮುಖಾಂತರ ಪಬ್ಲಿಕ್ಗೆ ಅವೇರ್ನೆಸ್ ಮೂಡಿಸುವಂತರ ಜೊತೆಗೆ ಎಚ್ಚರಿಕೆಯನ್ನ ವಹಿಸುವಂತೆ ನಾವು ಎಲ್ಲಾ ರೀತಿಯಂತ ಪ್ರಯತ್ನಗಳನ್ನ ಮಾಡ್ತೀವಿ ಅಂತ ಹೇಳ್ತಿದ್ರೆ, ನಾಳೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಕಾಣುತ್ತೆ ಅನ್ನುವಂಥದ್ದನ್ನು ನೋಡಿಕೊಂಡು ತದನಂತರ ನೀವು ಹೇಳ್ದಂಗೆ ಕಾಲೇಜಸ್ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಪಬ್ಲಿಕ್ ಪ್ಲೇಸಸ್ ಆಗಿರ್ಬೋದು, ಪಾರ್ಕ್ಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮಾಲ್ ಆಗಿರ್ಬೋದು, ಅಥವಾ ಜನನಿಬಿಡ ಪ್ರದೇಶಗಳಂತ ಏನಿರುತ್ತೆ ಅದರಲ್ಲಿ ಹೋಗ್ಬಿಟ್ಟು ಕೂಡ ಅಷ್ಟೇ ಮಾಕ್ ಡ್ರಿಲ್ ಮಾಡುವಂತ ಮುಖಾಂತರವಾಗಿ ಪಬ್ಲಿಕ್ಗೆ ಅವೇರ್ನೆಸ್ ನ ಜೊತೆಗೆ ಯಾವ ರೀತಿ ನಾವು ಎಚ್ಚರಿಕೆಯನ್ನು ವಹಿಸಬೇಕು, ಒಂದ್ ವೇಳೆ ಏನಾದರೂ ಯುದ್ಧ ಅನ್ನುವಂಥದ್ದೇನಾದ್ರೂ pakistan ಸಾರಿದಂತಹ ವೇಳೆಯಲ್ಲಿ ನಾವು ಎಷ್ಟರ ಮಟ್ಟಿಗೆ ಅಲರ್ಟ್ ಆಗಿರಬೇಕು, ನೈಟ್ ಟೈಮ್ನಲ್ಲಿ ಏನಾದರೂ ಮನೆಗಳ ಲೈಟ್ಗಳನ್ನ ಆಫ್ ಮಾಡಬೇಕಾ ಅಥವಾ ಆಫ್ ಮಾಡುವಂತ ಅಗತ್ಯತೆ ಇದೆಯಾ ಇಲ್ವಾ ಅನ್ನುವಂಥದ್ದು ನಾವು ಮೊದಲನೇ ದಿನದ ಮಾಕ್ ಡ್ರಿಲ್ ಆದಂತ ಬಳಿಕ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಆ ಒಂದು ಬೆಳವಣಿಗೆಗಳನ್ನ ನೋಡಿಕೊಂಡು ಮುಂದಿನ ಒಂದು ನಿರ್ಧಾರವನ್ನ ಮಾಡ್ತೀವಿ ಅನ್ನೋಂಥ ಒಂದು ಮಾತನ್ನು ಈಗಾಗಲೇ ಹೇಳ್ತಾ ಇರುವಂತದ್ದು ಶರ್ಮಿತಾ.